ಬಿಳಿ ಸೀರೆಯ ಮಹಿಳೆ ನೋಡಿ ಮೋದಿ ಶಾಕ್. 8 ವರ್ಷದ ಪ್ರೀತಿ, ಜೊತೆಗೆ ಇದ್ದಿದ್ದು 60 ದಿನ. ದೇಶಕ್ಕಾಗಿ ಹೋರಾಡುವ ಯೋಧರ ಪ್ರಾಣ ತೆತ್ತಾಗ ಅವರ ಕುಟುಂಬ ಎದುರಿಸುವ ನೋವು ಸಾಮಾನ್ಯದಲ್ಲ. ದೇಶ ರಕ್ಷಣೆ ಮಾಡುವಾಗ ಪ್ರಾಣ ಅರ್ಪಿಸೋದು ಹೆಮ್ಮೆಯ ಸಂಗತಿ. ಆದರೆ ಅವರ ಕುಟುಂಬಗಳು ಎದುರಿಸುವ ನೋವು ಮಾತ್ರ ಹೇಳತೀರದ್ದು. ಅಂತಹದ್ದೇ ಮತ್ತೊಂದು ಮನಕಲುಕುವ ಘಟನೆಗೆ ರಾಷ್ಟ್ರಪತಿ ಭವನ ಸಾಕ್ಷಿಯಾಗಿದೆ. ಬಿಳಿ ಸೀರೆಯಲ್ಲಿ ದುಃಖ ಹಾಗೂ ಕಂಬನಿ ತುಂಬಿದ ಮುಖದೊಂದಿಗೆ ಭಾರವಾದ ಹೆಜ್ಜೆಗಳೊಂದಿಗೆ ಸ್ಮೃತಿ ಸಿಂಗ್ ನಡೆದು ಬಂದ ದೃಶ್ಯ ಎಂಥವರ ಕಣ್ಣಲ್ಲೂ ಕೂಡ ನೀರು ಜಿನುಗುವಂತೆ ಮಾಡಿತ್ತು. ರಾಷ್ಟ್ರಪತಿ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಹುತಾತ್ಮ ಸೈನಿಕ ಕ್ಯಾಪ್ಟನ್ ಅಂಶುಮನ್ ಸಿಂಗ್ ಅವರಿಗೆ ಮರಣೋತ್ತರವಾಗಿ ಕೀರ್ತಿ ಚಕ್ರ ಪ್ರದಾನ ಮಾಡಲಾಗಿತ್ತು. ಇದೇ ವೇಳೆ ಅಂಶುಮನ್ ಸಿಂಗ್ ಪತ್ನಿ ಆಡಿದ ಮಾತುಗಳು ಎಲ್ಲರನ್ನ ಭಾವುಕಗೊಳಿಸಿತ್ತು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಮುಂದೆ ಕೈ ಜೋಡಿಸಿ ನಿಂತಾಗ ಸ್ಮೃತಿ ಗದ್ಗರಿತವಾಗಿದ್ರು. ಸಿಯಾಚಿನ್ನಲ್ಲಿ ನಡೆದ ಅವಘಡದಲ್ಲಿ ವೀರ ಮರಣವನ್ನ ಅಪ್ಪಿದ ಕ್ಯಾಪ್ಟನ್ ಅಂಶುಮನ್ ಸಿಂಗ್ ಅವರಿಗೆ ಮರಣೋತ್ತರವಾಗಿ ದೊರೆತ ದೇಶದ ಎರಡನೇ ಅತಿದೊಡ್ಡ ಪ್ರಶಸ್ತಿಯಾಗಿರುವಂತಹ ಕೀರ್ತಿ ಚಕ್ರವನ್ನ ಸ್ವೀಕಾರ ಮಾಡುವಾಗ ಕಂಡುಬಂದ ಮನಕಲುಕುವ ದೃಶ್ಯವಿದು. ಇದೇ ಸಂದರ್ಭದಲ್ಲಿ ಪತಿ ಅಂಶುಮನ್ ಅವರು ಹೇಳುತ್ತಿದ್ದ ಮಾತುಗಳನ್ನ ಸ್ಮೃತಿ ನೆನಪಿಸಿಕೊಂಡ್ರು. ನಾನು ಸಾಧಾರಣವಾದ ಸಾವನ್ನ ಪಡೆಯೋದಿಲ್ಲ, ನನ್ನ ಎದೆಯ ಮೇಲೆ ಉನ್ನತ ಪದವಿಯ ಗುರುತಿನೊಂದಿಗೆ ಸಾಯುತ್ತೇನೆ ಅಂತ ಪತಿ ಹೇಳಿದ ಮಾತನ್ನ ಸ್ಮೃತಿ ನೆನಪಿಸಿಕೊಂಡ್ರು. ತನ್ನ ಕಾಲೇಜಿನ ದಿನಗಳನ್ನ ನೆನಪು ಮಾಡಿಕೊಂಡಿರುವ ಸ್ಮೃತಿ, ನಾನು ಕಾಲೇಜಿನ ಮೊದಲ ದಿನವೇ ಅಂಶುಮನ್ ಅವರನ್ನ ಭೇಟಿಯಾಗಿದ್ದೆ. ಅದು ಮೊದಲ ನೋಟದಲ್ಲೇ ಚಿಗುರಿದ ಪ್ರೀತಿ. ಒಂದು ತಿಂಗಳ ಬಳಿಕ ಅವರು ಸಶಸ್ತ್ರ ಪಡೆಗಳ ವೈದ್ಯಕೀಯ ಕಾಲೇಜಿಗೆ ಆಯ್ಕೆಯಾದ್ರು. ನಾವು ಭೇಟಿಯಾಗಿದ್ದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ, ಆದ್ರೆ ಅವರು ಆಯ್ಕೆಯಾಗಿದ್ದು ವೈದ್ಯಕೀಯ ಕಾಲೇಜಿಗೆ. ಅಪಾರ ಬುದ್ಧಿವಂತ ಹುಡುಗ. 8 ವರ್ಷಗಳ ಕಾಲ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲಿ ಇದ್ವಿ. ಕೊನೆಗೆ ನಾನು ಮದುವೆಯಾಗಲು ನಿರ್ಧಾರ ಮಾಡಿದ್ವಿ. ದುರಾದೃಷ್ಟವಶಾತ್ ನಮ್ಮ ಮದುವೆಯಾಗಿ 2 ತಿಂಗಳಲ್ಲಿ ಅವರಿಗೆ ಸಿಯಾಚಿನ್ನಲ್ಲಿ ಕರ್ತವ್ಯ ನಿಯೋಜನೆಯಾಯಿತು ಅಂತ ಭಾವುಕರಾದ್ರು. ಈಗ ನನ್ನ ಕೈಯಲ್ಲಿ ಕೀರ್ತಿ ಚಕ್ರವಿದೆ. ಅವರೊಬ್ಬ ಹೀರೋ. ನನ್ನ ಪುಟ್ಟ ಜೀವನವನ್ನ ನಾನು ಹೇಗ್ ಬೇಕಾದ್ರೂ ನಡೆಸಬಹುದು. ಅವರು ಇತರೆ ಕುಟುಂಬವನ್ನ, ತಮ್ಮ ಸೇನಾ ಕುಟುಂಬವನ್ನ ಕಾಪಾಡುವಾಗ ತಮ್ಮ ಜೀವವನ್ನ ಅರ್ಪಣೆ ಮಾಡಿದ್ದಾರೆ ಅಂತ ಹೇಳುತ್ತಿರುವಾಗ ಸ್ಮೃತಿ ಕಣ್ಣಲ್ಲಿ ಪತಿ ಅಂಶುಮನ್ ಸಿಂಗ್ ಬಗ್ಗೆ ಅಪಾರ ಹೆಮ್ಮೆ ಕಾಣಿಸ್ತಾ ಇತ್ತು. ಕ್ಯಾಪ್ಟನ್ ಅಂಶುಮನ್ ಸಿಂಗ್ ಅವರನ್ನ ಸಿಯಾಚಿನ್ ಗ್ಲೇಸಿಯನ್ ಪ್ರದೇಶದ ವೈದ್ಯಕೀಯ ಅಧಿಕಾರಿಯಾಗಿ 26 ಪಂಜಾಬ್ ಪಡೆಗಳೊಂದಿಗೆ ನಿಯೋಜನೆ ಮಾಡಲಾಗಿತ್ತು. 2023ರ ಜುಲೈ 19ರಂದು ನಸುಕಿನ 3 ಗಂಟೆಗೆ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಭಾರತೀಯ ಸೇನೆಯ ಮದ್ದುಗುಂಡು ಸಂಗ್ರಹವಾಗಿರುವಂತಹ ಕೋಣೆಯಲ್ಲಿ ಬೆಂಕಿ ಹತ್ತಿಕೊಂಡಿತ್ತು. ಯೋಧರ ಕ್ಯಾಂಪ್ ಹತ್ತಿ ಉರಿಯುತ್ತಿದ್ದನ್ನ ಕಂಡ ಅಂಶುಮನ್ ಸಿಂಗ್ ಒಳಗೆ ಸಿಲುಕಿರುವವರ ರಕ್ಷಣೆಗೆ ಕೂಡಲೇ ಧಾವಿಸಿಬಿಟ್ರು. 4ರಿಂದ 5 ಜನರನ್ನ ಹೊರಗೆ ತಂದು ರಕ್ಷಿಸುವಲ್ಲಿ ಅವರು ಸಫಲರಾದ್ರು. ಆದರೆ ಬೆಂಕಿ ಸಮೀಪದ ವೈದ್ಯಕೀಯ ತನಿಖಾ ಕೊಠಡಿಗೂ ಕೂಡ ವ್ಯಾಪಿಸಿತ್ತು.
ಬೆಂಕಿ ಜ್ವಾಲೆ ಆವರಿಸಿದ್ದ ಆ ಕೊಠಡಿಗೂ ಅಂಶುಮಾನ್ ನುಗ್ಗಿದ್ರು. ಅವರ ಪ್ರಯತ್ನದ ಹೊರತಾಗಿಯೂ ಅವರಿಗೆ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸಾಂಸಾರಿಕ ಬದುಕು ಆರಂಭವಾಗುವ ಮುನ್ನವೇ ಅವರ ಜೀವನ ಅಂತ್ಯವಾಗಿಬಿಟ್ಟಿತ್ತು. ಸೈನಿಕರಂದ್ರೆ ಹಾಗೆ ಅಲ್ವಾ? ಅವರು ತಮ್ಮ ದೇಶಕ್ಕಾಗಿ ಪ್ರಾಣವನ್ನೇ ಕೊಡ್ತಾರೆ. ಮಳೆ, ಚಳಿ, ಬಿಸಿಲು ಲೆಕ್ಕಿಸದೆ ಗಡಿಯನ್ನ ಕಾಯ್ತಾರೆ. ದೇಶ ಅಂತ ಬಂದಾಗ ತಮ್ಮ ಕುಟುಂಬದ ಬಗ್ಗೆ ಯೋಚನೆ ಮಾಡದೆ ಪ್ರಾಣವನ್ನೇ ತ್ಯಾಗ ಮಾಡಿಬಿಡ್ತಾರೆ. ಇಂತಹ ವೀರ ಯೋಧರು ಗಡಿಯಲ್ಲಿ ರಕ್ಷಣೆಗೆ ನಿಂತಿರುವುದರಿಂದ ನಾವು ನೆಮ್ಮದಿಯಾಗಿ ಜೀವನವನ್ನ ಸಾಗಿಸ್ತಾ ಇದ್ದೇವೆ. ಅಂಶುಮನ್ ಸಿಂಗ್ ಪತ್ನಿ ಸ್ಮೃತಿ ಸಿಂಗ್ ಅವರ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ರಾಷ್ಟ್ರಪತಿಗಳಿಂದ ಪ್ರಶಸ್ತಿ ಸ್ವೀಕಾರ ಮಾಡುವಾಗ ಕಣ್ಣೀರು ಹೊರಬರದಂತೆ ತಡೆಯಲು ಪ್ರಯತ್ನಿಸಿದ್ದ ಅವರ ದಿಟ್ಟತನವನ್ನ ಅನೇಕರು ಶ್ಲಾಘಿಸಿದ್ದಾರೆ. ಬೆಂಕಿಯಲ್ಲಿ ಸಿಲುಕಿದ್ದ ಯೋಧರ ರಕ್ಷಣೆಗೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಅಂಶುಮನ್ ಸಿಂಗ್ಗೆ ನಮ್ಮದೊಂದು ಸಲಾಂ.